ಭಾರತದ ಸಂವಿಧಾನದ ವಿಧಿ ಎಂಬತ್ತೊಂದು, ಆರ್ಟಿಕಲ್ ಎಂಬತ್ತೊಂದು, ಸಂಸತ್ತಿನ ಕೆಳಮನೆಯಾದ ಲೋಕಸಭೆಯ ರಚನೆಯ ಬಗ್ಗೆ ವಿವರಗಳನ್ನು ನೀಡುತ್ತದೆ. ಇದನ್ನು ಜನತಾ ಸದನ, ಹೌಸ್ ಆಫ್ the people ಎಂದು ಕರೆಯಲಾಗುತ್ತದೆ. ಈ ವಿಧಿಯ ಪ್ರಮುಖ ಅಂಶಗಳು ಇಲ್ಲಿವೆ. ಒಂದು. ಗರಿಷ್ಠ ಸದಸ್ಯರ ಸಂಖ್ಯೆ. ವಿಧಿ ಎಂಬತ್ತೊಂದರ ಪ್ರಕಾರ ಲೋಕಸಭೆಯ ಗರಿಷ್ಠ ಸದಸ್ಯರ ಸಂಖ್ಯೆ ಈ ಕೆಳಗಿನಂತಿರುತ್ತದೆ. ರಾಜ್ಯಗಳಿಂದ, ವಿವಿಧ ರಾಜ್ಯಗಳ ಪ್ರಾದೇಶಿಕ ಮತಕ್ಷೇತ್ರಗಳಿಂದ ನೇರವಾಗಿ ಚುನಾಯಿತರಾದ ಐನೂರ ಮೂವತ್ತು ಸದಸ್ಯರಿಗಿಂತ ಹೆಚ್ಚಿರಬಾರದು. ಕೇಂದ್ರಾಡಳಿತ ಪ್ರದೇಶಗಳಿಂದ ಕೇಂದ್ರಾಡಳಿತ ಪ್ರದೇಶಗಳನ್ನು ಪ್ರತಿನಿಧಿಸುವ ಇಪ್ಪತ್ತು ಸದಸ್ಯರಿಗಿಂತ ಹೆಚ್ಚಿರಬಾರದು. ಒಟ್ಟು ಪ್ರಸ್ತುತ ಸಂವಿಧಾನದ ಪ್ರಕಾರ ಗರಿಷ್ಠ ಮಿತಿ ಐನೂರ ಐವತ್ತು. ಮೊದಲು ಇದು ಐನೂರ ಐವತ್ತೆರಡು ಆಗಿತ್ತು. ಆದರೆ ಆಂಗ್ಲೋ ಇಂಡಿಯನ್ ನಾಮನಿರ್ದೇಶನವನ್ನು ನೂರ ನಾಲ್ಕನೇ ತಿದ್ದುಪಡಿಯ ಮೂಲಕ ರದ್ದುಗೊಳಿಸಲಾಗಿದೆ. ಎರಡು. ಸದಸ್ಯರ ಹಂಚಿಕೆ ಮತ್ತು ಅನುಪಾತ. ಲೋಕಸಭೆಯಲ್ಲಿ ಸೀಟುಗಳನ್ನು ಹಂಚುವಾಗ ಎರಡು ಪ್ರಮುಖ ತತ್ವಗಳನ್ನು ಪಾಲಿಸಲಾಗುತ್ತದೆ. ರಾಜ್ಯಗಳ ನಡುವೆ ಪ್ರತಿಯೊಂದು ರಾಜ್ಯಕ್ಕೆ ಲೋಕಸಭೆಯಲ್ಲಿ ಸ್ಥಾನಗಳನ್ನು ಹಂಚುವಾಗ ಆ ಸ್ಥಾನಗಳ ಸಂಖ್ಯೆ ಮತ್ತು ರಾಜ್ಯದ ಜನಸಂಖ್ಯೆಯ ನಡುವಿನ ಅನುಪಾತವು ಎಲ್ಲಾ ರಾಜ್ಯಗಳಿಗೂ ಸಾಧ್ಯವಾದಷ್ಟು ಮಟ್ಟಿಗೆ ಒಂದೇ ಆಗಿರಬೇಕು. ಇದು ಅರವತ್ತು ಲಕ್ಷಕ್ಕಿಂತ ಕಡಿಮೆ ಜನಸಂಖ್ಯೆ ಇರುವ ರಾಜ್ಯಗಳಿಗೆ ಅನ್ವಯಿಸುವುದಿಲ್ಲ. ಮತಕ್ಷೇತ್ರಗಳ ನಡುವೆ ಪ್ರತಿಯೊಂದು ರಾಜ್ಯವನ್ನು ಪ್ರಾದೇಶಿಕ ಮತಕ್ಷೇತ್ರಗಳಾಗಿ ವಿಂಗಡಿಸುವಾಗ ಪ್ರತಿ ಕ್ಷೇತ್ರದ ಜನಸಂಖ್ಯೆ ಮತ್ತು ಅಲ್ಲಿಗೆ ನೀಡಲಾದ ಸ್ಥಾನಗಳ ಅನುಪಾತವು ಇಡೀ ರಾಜ್ಯಾದ್ಯಂತ ಸಮಾನವಾಗಿರಬೇಕು. ಮೂರು. ಜನಸಂಖ್ಯೆಯ ವ್ಯಾಖ್ಯಾನ. ವಿಧಿ ಎಂಬತ್ತೊಂದರ ಅಡಿಯಲ್ಲಿ ಜನಸಂಖ್ಯೆ ಎಂದರೆ ಇತ್ತೀಚಿನ ಜನಗಣತಿಯಲ್ಲಿ ಸೆನ್ಸಸ್ ಪ್ರಕಟವಾದ ಅಂಕಿಅಂಶಗಳು ಎಂದರ್ಥ. ಆದರೆ ಎಂಬತ್ನಾಲ್ಕನೇ ಸಂವಿಧಾನ ತಿದ್ದುಪಡಿ ಎರಡು ಸಾವಿರದ ಒಂದು ಪ್ರಕಾರ ರಾಜ್ಯಗಳಿಗೆ ಲೋಕಸಭಾ ಸ್ಥಾನಗಳ ಹಂಚಿಕೆಯನ್ನು ಎರಡು ಸಾವಿರದ ಇಪ್ಪತ್ತಾರರ ನಂತರದ ಮೊದಲ ಜನಗಣತಿಯವರೆಗೆ ಬದಲಾಯಿಸದಂತೆ ಸ್ಥಗಿತಗೊಳಿಸಲಾಗಿದೆ. ಪ್ರಸ್ತುತ ಸ್ಥಾನಗಳ ಹಂಚಿಕೆಯು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಜನಗಣತಿಯನ್ನು ಆಧರಿಸಿದೆ. ನಾಲ್ಕು. ಪ್ರಮುಖ ಮುಖ್ಯಾಂಶಗಳು. ಚುನಾವಣಾ ಪದ್ಧತಿ. ಲೋಕಸಭೆಯ ಸದಸ್ಯರನ್ನು ಸಾರ್ವತ್ರಿಕ ವಯಸ್ಕ ಮತದಾನದ ಯೂನಿವರ್ಸಲ್ ಅಡಲ್ಟ್ ಫ್ರಾಂಚೈಸ್ ಆಧಾರದ ಮೇಲೆ ನೇರವಾಗಿ ಜನರು ಆಯ್ಕೆ ಮಾಡುತ್ತಾರೆ. ಉದ್ದೇಶ: ದೇಶದಾದ್ಯಂತ ಜನಸಂಖ್ಯೆಗೆ ಅನುಗುಣವಾಗಿ ಸಮಾನ ಪ್ರಾತಿನಿಧ್ಯವನ್ನು ಖಚಿತಪಡಿಸುವುದು ಈ ವಿಧಿಯ ಮುಖ್ಯ ಗುರಿಯಾಗಿದೆ. ಗಮನಿಸಿ, ಲೋಕಸಭೆಯ ಅವಧಿಯ ಬಗ್ಗೆ ವಿಧಿ ಎಂಬತ್ಮೂರರಲ್ಲಿ ಮತ್ತು ಸದಸ್ಯರ ಅರ್ಹತೆಗಳ ಬಗ್ಗೆ ವಿಧಿ ಎಂಬತ್ನಾಲ್ಕರಲ್ಲಿ ವಿವರಿಸಲಾಗಿದೆ.